ವಿಷಕಂಠ, ಬಡವರ ಹಣವನ್ನು ದೋಚಿಕೊಂಡು ನಮ್ಮನ್ನು ಸಿಪ್ಪೆಯ ತೆರಲಿ ಎಸೆಯಿ ನೀನು ನಮ್ಮನ್ನು ರಸಾತಲಕ್ಕೆ ತುಳಿಯಲು ಹವಣಿಸುತ್ತಿರುವೆಯಾ? ಹವಣಿಸು, ಬಾಯಿ ಮುಚ್ಚು. ನಿನ್ನ ಪ್ರತಿ ಉತ್ತರಿಸಿದ ಬುಚ್ಚಿ ಬೀಳುವ ನಿನ್ನ ಬಾಯಿಗೆ ಹಲ್ಲುಗಳು. ನಿನ್ನ ಮರಳು ಮಾತನ್ನು ಕೇಳಿ ಮೃತ್ಯುವಾಗಿ ಬಂದ ಯಮನ ಮನಸೋತು ಹಿಂತಿರುಗಿ ಹೋದರೆ ಹೋಗಬಹುದು. ನಾನು ಮಾತ್ರ ಹಾಗೆ ಹಿಂತಿರುಗಿ ಹೋಗುವುದಿಲ್ಲ. ಅನ್ನದ ತಾಟವನ್ನು ಒದ್ದವನಿಗೆ ಮುಂದಿನ ಜನ್ಮದಲ್ಲಿ ಹದ್ದಾಗಿ ಹುಟ್ಟಿರಿ. ಸಿರಿಗದ್ದೆಗೆ ನಿನ್ನ ಹೃದಯದಲ್ಲಿ ಬರೆಯಿಟ್ಟುಕೋ, ಸಿರಿತನ ಶಾಶ್ವತವೆಂದು. ಅದಾರು ಹೇಳುವುದು ಸಿರಿತನ ಶಾಶ್ವತವೆಂದು. ನೀನೊಬ್ಬ ಜಗತ್ತನ್ನು ಸೃಷ್ಟಿಸಿದ ನೀನೊಬ್ಬ ಶಿವನಾಗಿ ಬಿಟ್ಟಿರುವಿ. ದುರಂಕಾರ. ಇನ್ನಾದರೂ ತಿಳಿದು ಹಾಕಲಾರಿಯಾ ಈ ನಿನ್ನ ಮನಕ್ಕೆ ವಿಷಯ ಲಾಲಸ ಇಂದ್ರಜಾಲವು. ದೈವವನ್ನು ಕೆಳಕಿ ಬಾಳಿದವರಿಲ್ಲ, ಬಾಳಿದನ್ನು ಕೇಳಿ ದೈವದಲ್ಲಿ ನಿಂದ ವಸತಿ ಅದು ಬಾಳ ಇದಕ್ಕೆ. ಇದು ನಿನ್ನ ಕೊನೆಯ ನಿರ್ಧಾರವೇ? ಹೌದು ಗುರುಗಳೇ, ಪರಿತ್ಯಾಗಿಯಾಗಿ ಬಂದು ನಿಂತು ಧರ್ಮ ನನ್ನ ಪ್ರಾಣವನ್ನೇ ಭಿಕ್ಷೆಯಾಗಿ. ತೂ ನರಾಧಮ, ಕಡೆಗೂ ನಿನ್ನ ಹೊಟ್ಟೆಯನ್ನು ತೀರಿಸಿಕೊಂಡೀಯ. ಚಿರಕಾಲದ ಮೆರೆಯುತ್ತಿದ್ದ ಈ ನಿನ್ನ ರಾಜ್ಯವು ಹೋದರೂ ಸ್ಮಶಾನಂತವಾಗಲಿ. ಸುಂದರವಾದ ಈ ನಿನ್ನ ಐಹೊಳೆಯು ಬಾಡಿ ಬತ್ತಿ ನಶಿಸಿ ಹೋಗಲಿ. ಕಲ್ಯಾಣಪ್ಪನ ಮಗಳನ್ನು ಅಮಾನುಷವಾಗಿ ಹೇಗೆ ಕೊಲ್ಲಿಸಿದೆಯೋ 360 ರೋಗದಲ್ಲಿ ಹಿಡಿಯದಾದ ರೋಗವು ಆವರಿಸಲಿ. ಕೈಕಾಲು ಬೆರಳುಗಳು ಕತ್ತರಿಸಿ ದುರ್ಗಂಧಮಯ ನಾರುವಂತಾಗಲಿ ಈ ನಿನ್ನ ಏಸಿಕಾಯ. ಸರ್ವಮಂಗಳ. What a wonderful 1961. Oh my God. ಈಗ ಯಾವ ದೇವತೆಯನ್ನು ಪೂಜಿಸಿದ ನಿಮಗೆ ಸಾರ್ಥಕವಾಯಿತು? ಮಹಾದೇವ, no no, that is impossible. ಬೂದಿ ಬದುಕನ್ನು ಸ್ಮಶಾನದಲ್ಲಿ ಕುಳಿತಿರುವ ಸನ್ಯಾಸಿ. ವಿಷ್ಣು, ಶಿವನಿಗೂ ಸಾಧ್ಯವಿಲ್ಲ. ತನ್ನ ಸುಖ ತಾನೇ ಅರಿಯದವನು ಪರರ ಸುಖ ಏಕೆ ವಿಚಾರ ಮಾಡಬಲ್ಲ? ಬ್ರಹ್ಮ, ಹಣೆಯ ಬರೆದ ಚೀಟಿ ಬರೆಯುತ್ತಿರುವ ಹಾಗೆ ಇವನಿಗೆ ರಸಿಕತೆ ಹೇಗೆ ಗೊತ್ತಾಗಬೇಕು? ಅಂತೂ ಈ ಗಂಡು ದೇವಿಗೆ ಬೆಲೆ ಇಲ್ಲ. ಹೆಣ್ಣು ದೇವರು ಸದ್ಯ ಪಾರ್ವತಿ. ಚೇಚಿ ಇವಳು ಅನೇಕ ಮಾತು. ಸರಸ್ವತಿ ವಿದ್ಯೆ ಕಲಿಸಲು ಸರ್ಟಿಫಿಕೇಟ್ ಕೊಡ್ತಾಳೆ, ಹಣ ಸಮೇತ ಪಾಕೆಟ್ ಇವಳ ಕೈಯಿಂದ ಸಾಧ್ಯವೇ ಇಲ್ಲ. ಲಕ್ಷ್ಮಿ, yes, this is the correct. ಇವಳೇ ಕಲಿಯುಗದ ಸೂತ್ರಧಾರಿ. ದುಡ್ಡು ದುಡ್ಡು ಸಾಕಿದ ತಳೆಟ್ಟ ಬಿಟ್ಟು ಟ್ರೈನಿನಂತೆ. ಧನ್ಯ ಸಹೋದರಿ, ನಾನೇ ಧನ್ಯ. ಆ ಮಸ್ತಕದ ಮೇಲೆ ಇಟ್ಟು ಹೋದಳು ಆ ನಿನ್ನ ಲೋಕಮಾತೆ. ಇಂಥ ಮಾತೇಕಮ್ಮ, ಪೂರ್ವ ಜನ್ಮದ ಪುಣ್ಯವು ಸತ್ಫಲದಿಂದ ಆಲಿಸಿ ಬಂದಿಹೆ ನಾನು. ಹುಟ್ಟಿಂದ ಸಾಯುವರೆಗೆ 4 ಕೋಟಿ ಹಣ ಸುರಿದರೂ ಆ ಪುಣ್ಯ ತೀರದಮ್ಮ, ಆ ಪುಣ್ಯ ತೀರದು. ನಿನ್ನನ್ನುವುದು ನನಗೆ ಅರ್ಥವಾಗುತ್ತಿದೆ, ನೀನನ್ನುವುದು ನನಗೆ ಅರ್ಥವಾಗುತ್ತಿದೆ. ತಂಗಿ ಉತ್ತಮ ವರದ ಕೈ ಹಿಡಿಸಲು. ನನ್ನ ತಂಗಿ ನನ್ನ ಕ್ಷೀರ ಸಾಗರದಲ್ಲಿ ತೇಲಿ ಬಿಡುವಂತೆ ಮಾಡಿದರೆ ನನ್ನ ಬಾಳ್ನೌಕೆಯನ್ನು ಕೊಚ್ಚಿಕೊಂಡು ಹೋಗಲಿ. ನನ್ನ ತಂಗಿಯನ್ನು ಉತ್ತಮ ವರದ ಕೈ ಹಿಡಿಸಿದರೆ ನಾನೆಂದಿಗೂ ಮದುವೆ ಆಗಲಾರನೆಂದು ಆ ದೇವ ಸಾಕ್ಷಿಯಾಗಿ ನುಡಿವೆನಮ್ಮ, ದೇವ ಸಾಕ್ಷಿಯಾಗಿ ನುಡಿವೆ.